ಇವತ್ತು ವಿಶ್ವದಾದ್ಯಂತ ಚರ್ಚೆ ಆಗ್ತಾ ಇರುವಂಥದ್ದು ಕುಂಭಮೇಳ. ನೀವ್ಯಾಕೆ ಹೋಗಿಲ್ಲ ಕುಂಭಮೇಳಕ್ಕೆ? ಏನ್ ಹೇಳ್ತೀರಾ ಅದ್ರ ಬಗ್ಗೆ ಸರ್?
ಕುಂಭಮೇಳ ಅನ್ನೋದು ಖಂಡಿತ ಅದು ಒಂದು ಭಾಳ ಕೋಟ್ಯಾಂತರ ಜನ ಅಥವಾ ಎಷ್ಟೋ ಜನ ಅದಕ್ಕೆ ಹೋಗಿದ್ದಾರೆ. ನಾವು ಫೋಟೋಗಳು ನೋಡಿದ್ದೀವಿ.
ಹ್ಮ್
ಪ್ರತಿಯೊಬ್ಬರು ಆರ್ಟಿಕಲ್ 25ನಲ್ಲಿ ಅವರವ್ರ ಧರ್ಮ ಆಚರಣೆ ಮಾಡೋಕ್ಕೆ ಪ್ರತಿಯೊಬ್ಬರಿಗೂ ಹಕ್ಕಿದೆ.
ಹ್ಮ್
ಆ ಧರ್ಮ ಆಚರಣೆ ಮಾಡೋಕ್ಕೆ ಹಕ್ಕಿದೆ ಮತ್ತು ಆ ಧರ್ಮ ಆಚರಣೆ ಮಾಡೋ ಒಂದು ಅದನ್ನು ಉಳಿಸ್ಕೊಳ್ಳೋದು ಕೂಡ ನಮ್ಮ ಸಂವಿಧಾನದಲ್ಲಿ ಇದೆ. ಆದರೆ ಒಂದು ಹೇಳ್ತೀನಿ, ಸರ್ಕಾರಗಳು ಧರ್ಮ ನಿರಪೇಕ್ಷವಾಗಿರಬೇಕು. ಸರ್ಕಾರಗಳು ಹೆಂಗಿರಬೇಕು ಅಂದರೆ, ನಮಗೆ ಸೆಕ್ಯುಲರ್ ಅನ್ನೋ ಪದ ಅಂದರೆ ಧರ್ಮ ನಿರಪೇಕ್ಷತೆ. ಮತ್ತು ಧರ್ಮ ನಿರಪೇಕ್ಷತೆ ಅಂದರೆ ಸರ್ಕಾರಗಳಿಗೂ ಧರ್ಮಗಳಿಗೂ ಪ್ರತ್ಯೇಕತೆ. ಸೊ ನಿಮಗೆ ನಿಮ್ಮ ನಿಮ್ಮ ರೀತಿಯಲ್ಲಿ ವೈಯಕ್ತಿಕವಾಗಿ ಆಚರಣೆ ಮಾಡೋಕ್ಕೆ ಹಕ್ಕಿರ್ಬೋದು, ಆದರೆ ಸರ್ಕಾರಗಳು ದತ್ತಾಂಶಗಳು, ಅಂಕಿಅಂಶಗಳ ಪ್ರಕಾರ ಒಂದು ಉತ್ತಮವಾದ ಕೆಲಸಗಳು, ಉತ್ತಮವಾದ ಜನರ ಜೀವನ ಉತ್ತಮಗೊಳಿಸೋಕ್ಕೆ, ಒಂದು ಸಮ ಸಮಾಜ ಕಟ್ಟಕ್ಕೆ ಸರ್ಕಾರಗಳು ಇರಬೇಕು.
ಹ್ಮ್
ಮತ್ತು ನಾವು 30 ಜನ ಇದು ಒಂದು ಕಾಲು ತುಳಿತದಲ್ಲಿ ಸತ್ತೋಗಿದ್ದಾರೆ, ಅದು ಭಾಳ ದುಃಖ ಆಗುತ್ತೆ.
ಹೌದು, 60 ಜನ ಗಾಯಗೊಂಡಿದ್ದಾರೆ.
60 ಜನ ಗಾಯಗೊಂಡಿದ್ದಾರೆ, ಅದರಲ್ಲಿ 4 ಜನ ಬೆಳಗಾವಿ ಮತ್ತು ಕರ್ನಾಟಕದವರೇ.
ಹ್ಮ್
ನಮಗಿದೇನು ಹೇಳುತ್ತೆ ಅಂದರೆ, ನಮಗೆ ಇವತ್ತಿನ ದಿನ ಅದು ನೋಡಿ, ಇವರೆಲ್ಲ ಒಂದು ಅಲ್ಲಿ ನೀರಲ್ಲಿ ಹೋಗಿ ಒಂದು ಶುದ್ಧೀಕರಣ ಮಾಡೋ ಪ್ರಕ್ರಿಯೆಯಲ್ಲೇ ಇದಾಗಿದೆ ಅಂದರೆ, ನಾನೊಬ್ಬ ವೈಜ್ಞಾನಿಕವಾಗಿ ಆಲೋಚನೆ ಮಾಡೋನು ಏನು ಹೇಳ್ತೀನಿ ಅಂದರೆ, ನಮಗಿವತ್ತಿನ ದಿನ ಎಷ್ಟು ಮಟ್ಟಿಗೆ ನಮಗೆ ಈ ಮೌಢ್ಯಗಳು ಬೇಕಿದೆ ಅಂತ ಪ್ರಶ್ನೆ ಬರುತ್ತೆ. ಎಷ್ಟು ಮಟ್ಟಿಗೆ ಈ ಮೌಢ್ಯಗಳಿಂದ ನಮಗೆ ಉತ್ತಮ ಸಮಾಜ ಆಗತ್ತೆ ಅಂತ ಪ್ರಶ್ನೆ ಬರುತ್ತೆ. ನಮಗೆ ವೈಜ್ಞಾನಿಕ ಮನಸ್ಥಿತಿ ಭಾಳ ಮುಖ್ಯ. ವೈಜ್ಞಾನಿಕ ಅಂದರೆ ವಿಚಾರಧಾರೆ, ವೈಚಾರಿಕತೆ ಭಾಳ ಮುಖ್ಯ. ಆ ವೈಚಾರಿಕತೆ ಅಡಿಯಲ್ಲಿ ನಾವು ಕೆಲಸ ಮಾಡಿದ್ರೆ ಅದ್ರ ಜೊತೆ ನೈತಿಕತೆ, ಪ್ರಾಮಾಣಿಕತೆ ಇದೆಲ್ಲ ಅದ್ರ ಜೊತೆ ಬರುತ್ತೆ. ಅದನ್ನು ಮಾಡಿದ್ರೆ ಒಂದು ಉತ್ತಮ ಸಮಾಜ ಆಗ್ಬೋದು. ಅದೇ ನಮಗೆ ಆರ್ಟಿಕಲ್ 51AHನಲ್ಲಿ ಹೇಳುತ್ತೆ.
ಹ್ಮ್
ನಮಗೆ ಈ ಮೂಢನಂಬಿಕೆಗಳು, ಮೌಢ್ಯಗಳು, ದೇವರ ನಂಬಿಕೆ ನಿಮ್ಮಲ್ಲಿ ಇಟ್ಕೋಬೋದು, ನಿಮ್ಮಲ್ಲಿ ಇಟ್ಕೋಬೋದು, ಅದು ನಾವು ಬೇಡ, ನಾನು ನಂಬದೇ ನಂಬಲ್ಲ ಅನ್ನೋ ಕಾರಣಕ್ಕೆ ನೀವು ನಂಬಾರ್ದು ಅಂತ ಯಾರು ಹೇಳಲ್ಲ.
ಹ್ಮ್
ಬಟ್ ಎಷ್ಟೋ ಸರಿ ಆ ನಿಜವಾಗ್ಲೂ ಆ ದೇವರ ಜನರ ಮೇಲೆ ಪ್ರೀತಿ ಇದ್ದಿದ್ರೆ ಈ ಪಾಪ 30 ಜನನ ಯಾಕೆ ಸತ್ರು, ಯಾಕೆ ಅವ್ರಿಗೆ ಈ ಒಂದು ಒಳ್ಳೆ ಕೆಲಸ ಮಾಡೋಕೆ ಹೋದಾಗಲೂ ಕೂಡ ಅವ್ರನ್ನ ಬಲಿ ಹಾಕ್ತಾರೆ. ಒಂದು ಧರ್ಮದಲ್ಲ, ಎಲ್ಲ ಧರ್ಮದಲ್ಲೂ ಈ ರೀತಿ ಅನಾಹುತಗಳು ಅವ್ರ ಧರ್ಮಕ್ಷೇತ್ರಗಳು ನಡೆದಾಗ ಹಜ್ನಲ್ಲೂ ಎಷ್ಟೋ ಆಗತ್ತೆ, ನಾವು ಬೇರೆ ಬೇರೆ ಕಡೆ ನಡೆಯುತ್ತೆ. ಸೊ ನಾನಂತೂ ದೇವ್ರು ಇದನ್ನೋ ಇಲ್ವೋ ನನಗೆ ಗೊತ್ತಿಲ್ಲ ಅಂಥದ್ದು ನಾನು ನಂಬಲ್ಲ.
ಹ್ಮ್ ಹ್ಮ್
ಆ ದೇವ್ರು ಇದ್ದರೆ ಎಷ್ಟೋ ಅನ್ಯಾಯಗಳು ನಡೆದಾಗ ನೋಡಿ, ಒಂದು ಹೇಳ್ತೀನಿ, ಈ 10-20 ವರ್ಷದ ಹಿಂದೆ ಒಂದು ಸುನಾಮಿ ನಡೀತು. ಆ ಸುನಾಮಿ ನಡೆದಾಗ 2,30,000 ಜನ ಸತ್ತರು. ಇದೇ ತಮಿಳುನಾಡು, ಇಂಡೋನೇಷ್ಯಾ, ಶ್ರೀಲಂಕಾ. ಅವರೆಲ್ಲ ತಪ್ಪಿತಸ್ಥರ? ಅವರೆಲ್ಲ ಒಳ್ಳೇದು ಮಾಡಿರೋರಿಲ್ವಾ? ಅವರೆಲ್ಲ ಉತ್ತಮ ಮಾಡೋದಿಲ್ವಾ? ಸೊ ನಾವು ಆದಷ್ಟು ವೈಜ್ಞಾನಿಕವಾಗಿ ಉತ್ತಮ ಕೆಲಸ ಮಾಡ್ತಾ ಹೋದರೆ ನಾವು ಒಂದು ಗಟ್ಟಿಯಾಗ್ಬೋದು ಹೊರತು ಈ ಮೌಢ್ಯದಿಂದ ನನಗೆ ಅಷ್ಟೊಂದು ಉತ್ತಮ ಸಮಾಜದ ಕನಸು ನಾನು ಕಾಣಿಸಲ್ಲ.
ಹ್ಮ್ ಹ್ಮ್ ಕುಂಭಮೇಳ ಹಾಗಾದ್ರೆ ಮೌಢ್ಯ ಅಂತ ಹೇಳ್ತಾ ಇದ್ದೀರಾ?
ಕುಂಭಮೇಳ ಅಂದಾಗ ಯಾವುದೇ ಒಂದು ಧರ್ಮಾಚರಣೆಗಳು, ಒಂದು ಶುದ್ಧೀಕರಣ ಆಗಿರ್ಬೋದು, ಒಂದು ಇದು ನಿಮಗೆ ನಂಬಿಕೆ ಅಂದಾಗಲೇ ಒಂದು ಮೌಢ್ಯ ಆಗತ್ತೆ. ಈ ನಂಬಿಕೆ ಅನ್ನೋದು ಏನು? ನಂಬಿಕೆ ಅನ್ನೋದು ಒಂದು ಫೇತು, ಅಂದರೆ ಅದು ಒಂದು ನಮಗೆ ಬಿಲೀಫ್ ಸಿಸ್ಟಮ್. ಬಿಲೀಫ್ ಸಿಸ್ಟಮ್ ನೀವು ಮಾಡ್ಕೊಳ್ಳೋಕೆ ಹಕ್ಕಿದೆ. ನಾವು ಇವತ್ತಿನ ನಮಗೆ ಒಂದು ಏನು ಒಂದು ಅರ್ಥ ಇದೆಯಲ್ಲ, ಈ ಅರ್ಥ ಅನ್ನೋದು ಫ್ಲ್ಯಾಟ್ ಅಂತಲೂ ನಾವು ನಂಬೋದು, ಬಟ್ ಅದು ವೈಜ್ಞಾನಿಕವಾಗಲ್ಲ. ಸೊ ನಿಮಗೆ ನಂಬಿಕೆಗಳು ನಿಮ್ಗೆ ಏನು ಇಟ್ಕೋಬೋದು, ನಿಮ್ಮ ಹಕ್ಕಿದೆ. ಅದು ಕೂಡ ಆರ್ಟಿಕಲ್ 25 ಹಕ್ಕಿದೆ. ಬೇರೆ ಬೇರೆಯವರು ಬೇರೆ ಬೇರೆ ನಂಬಿಕೆಗಳಿರುತ್ತೆ. ಕೆಲವರು 3 ಕೋಟಿ ದೇವರು ಅಂತಾರೆ, ಕೆಲವರು ಒಂದು ದೇವರು ಅಂತಾರೆ, ಬೇರೆ ಬೇರೆದಿರುತ್ತೆ. ಅದನ್ನು ನಾವು ಉಳಿಸ್ಕೊಡ್ತೀವಿ. ಬಟ್ ನನ್ನ ವ್ಯಾಖ್ಯಾನದ ಪ್ರಕಾರ ಸಂವಿಧಾನದಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸಬೇಕು ಅಂತ ಹೇಳ್ತಾರೆ. ನಾವು ಕೂಡ ನಮ್ಮ ಮುಂದಿನ ಪೀಳಿಗೆಗೆ ಆದಷ್ಟು ವೈಜ್ಞಾನಿಕ ವೈಚಾರಿಕವಾಗಿ ದತ್ತಾಂಶಗಳು ಹೇಳ್ಕೊಟ್ಟಷ್ಟು ನಾವು ಇನ್ನೂ ಭಾರತ, ಇನ್ನೂ ಕರ್ನಾಟಕ ಉತ್ತಮವಾದ ಸೂಪರ್ ಪವರ್ ಆಗೋ ಸಾಧ್ಯತೆಗಳಿರುತ್ತೆ. ಈ ಮೌಢ್ಯಗಳಿಂದನೇ ಎಷ್ಟೋ ಸರಿ ಏನಾಗುತ್ತೆ ಅಂದರೆ, ಕೆಲವು ಜನ ಶ್ರೇಷ್ಠ, ಕೆಲವರು ಕನಿಷ್ಠ, ಕೆಲವು ಜನ ಪಾಪಿಷ್ಠರು, ಕೆಲವು ಪುಣ್ಯವಂತರು, ಈ ಕೆಲವರು ಜನ ಹಳೆ ಜನ್ಮದ ಮಡಿ ಮೈಗೆ, ಈ ಒಂದು ಮನಸ್ಥಿತಿಗಳು ಬರೋ ಸಾಧ್ಯತೆಗಳಿರುತ್ತೆ. ಅದನ್ನು ಬಿಟ್ಟು ಒಂದು ಎಲ್ಲ ಮನುಷ್ಯರು ಸರಿ ಸಮಾನ ಅಂತ ಹೇಳೋದೇ ಒಂದು ವೈಜ್ಞಾನಿಕ ಮನೋಭಾವ. ಸೊ ನಾನು ಯಾರನ್ನೂ ನಾವು ವ್ಯಕ್ತಿಗಳನ್ನ ಬದಲಾಯಿಸೋಕೆ ಹೋಗ್ತಾ ಇಲ್ಲ, ವ್ಯವಸ್ಥೆನ ಒಂದು ಉತ್ತಮಗೊಳಿಸೋಕೆ ಪ್ರಯತ್ನ. ಬಟ್ ಆದಷ್ಟು ಒಂದು ವೈಚಾರಿಕತೆ ಇದ್ದಷ್ಟು ಅದು ಒಂದು ಇನ್ನೂ ಒಂದು ಮಾಹಿತಿ ಇಟ್ಕೊಂಡು ಸತ್ಯದ ಪರವಾಗಿ ನಾವು ಕೆಲಸ ಮಾಡ್ಬೋದು. ಅದು ಬಿಟ್ಟು ನಂಬಿಕೆಗಳು, ಫೇತ್ಗಳಿಂದ ಒಂದು ವ್ಯಕ್ತಿಗೂ ಒಂದು ಒಳ್ಳೆ ಫೀಲಿಂಗ್ ಬರ್ಬೋದು, ಆದರೆ ಇಂಥ ಅನಾಹುತ ನಡೆದಾಗ ನಮಗೆ ಭಾಳ ದುಃಖ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.